ಹುಲಿ ಇರೋ ಕಡೆ ಹೋಗ್ಬಾರ್ದು. ಹುಲಿ ಇರೋ ಕಡೆ ಇವ್ರೇನು ಇಲಿ ಹಿಡಿಯಕ್ಕೆ ಹೋದ್ರಪ್ಪ ಜನರು. ಹುಲಿ ಬಂದು ನ್ಯಾಷನಲ್ ಅನಿಮಲ್ ಆಫ್ ಇಂಡಿಯಾ, ಮತ್ತೆ ಹಿಂದೂ ಧರ್ಮದಲ್ಲಿ ಹುಲಿ ಬಂದು ತುಂಬಾ ಮಹತ್ತರವಾದ ಪಾತ್ರ ಇದೆ. ಈ ತರ ಒಂದು ವಿಷ ಹಾಕಿ ಇದು ಮಾಡಿದಾರನ್ನ ಅಂದ್ರೆ ಓಕೆ, ಏನ್ ರೀಸನ್? ಜನರು ಏನ್ ತಿಳ್ಕೊಂಡಿದ್ದಾರೆ, ನಾನು ಏನೇ ಮಾಡಿದ್ರು ತಪ್ಪಿಸ್ಕೋಬಹುದು ಅಂತೇಳಿ. ಅವ್ರಿಗೆ ಅಷ್ಟೊಂದು ಧೈರ್ಯ ತುಂಬಿದವ್ರು ಯಾರು? ಹೆಂಗೆ ಅದು ಹುಲಿಗೊಂದು ವಿಷ ಹಾಕಾಗಿದೆ ನೋಡಿ, ಇದು ನಾನ್ ಬೈಲೇಬಲ್ ಅಫೆನ್ಸ್ ಆಗ್ತದೆ. ಇವ್ರಿಗೆ ಯಾವುದೇ ಕಾರಣಕ್ಕೂ ಬೈಲ್ ಕೊಡಬಾರ್ದು. ಯಾವುದೇ ಪ್ರಾಣಿ ಆಗ್ಲಿ ನೋಡಿ, ಯಾರಿಗೂ ಏನು ಮಾಡಲ್ಲ. ಕೆಣಕ್ದು ಹೋದ್ರೆ ಇದಾಗ ಉತ್ತ ಕೈ ಹಾಕ್ತಾನೆ, ಬುಸ್ ಅದು ಕಚ್ಚೆ ಕಚ್ಚುತ್ತೆ, ನೀನ್ ಯಾಕೆ ಇದು ಮಾಡ್ತೀಯ? ಹಸು ಇಲ್ಲ ಹೈನುಗಾರಿಕೆ ಮಾಡುವಂತ ಯಾವುದೇ ಇದಾದ್ರೆ ಸಹ ಕಾಂಪನ್ಸೇಷನ್ ಸರ್ಕಾರದಿಂದ ಕೊಡುತ್ತೆ. ಕಾನೂನ ಯಾಕೆ ಕೈಗೆ ತಗೋಬೇಕು? ಇವಾಗ ನನ್ಗೆ ಯಾರೋ ಹೊಡೆದ್ರೆ ಅನ್ಬಿಟ್ಟು ನನ್ನ ಅವನ್ನ ಎತ್ಬಿಟ್ಟೆ ಅಂದ್ರೆ ಪೊಲೀಸರು ಸುಮ್ಮನೆ ಬಿಡ್ತಾರೇನ್ರಿ? ಹಾಫ್ ಮಾಡ್ರೆ ಇಲ್ಲ ಮರ್ಡರ್ ಕೇಸ್ ಹಾಕಿ ಒಳಗಡೆ ಹಾಕ್ತಾರೆ.
ಮಲೆಮಹದೇಶ್ವರ ಬೆಟ್ಟದಲ್ಲಿ ಹುಲಿಗಳ ಮಾರಣ ಹೋಮ ಆಗ್ತಿರುವಂತದ್ದು ದಿನದಿಂದ ದಿನಕ್ಕೆ ಆ ಪ್ರಕರಣಕ್ಕೆ ಒಂದ್ ರೀತಿಯಾದಂತಹ ತಿರುವು ಕಾಣ್ಕೊಳ್ತಿರುವಂತದ್ದು. ಅಂದ್ರೆ ಹುಲಿಗಳನ್ನ ವಿಷ ಇಟ್ಟಿ ಸಾಯಿಸಲಾಗಿದೆ ಅನ್ನುವಂತಹ ಮಾಹಿತಿ ಸದ್ಯ ಈಗ ಹೊರಬರ್ತಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ಬೆಂಗಳೂರು ನಗರದ ಪ್ರಾಣಿ ಕಲ್ಯಾಣ ಮಂಡಳಿಯ ಸದಸ್ಯರು ಅರುಣ್ ಪ್ರಸಾದ್ ಅವರು ನನ್ನೊಂದಿಗಿದ್ದಾರೆ. ಅವ್ರನ್ನೇ ಮಾತಾಡ್ಸೋಣ, ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಸರ್, ಈಗ ಮಲೆಮಹದೇಶ್ವರ ಬೆಟ್ಟದಲ್ಲಿ ಹುಲಿಗಳ ಮಾರಣ ಹೋಮ ಆಗ್ತಿರುವಂತದ್ದು, 5 ಹುಲಿಗಳ ದಾರುಣ ಸಾವು ಆಗಿರುವಂತದ್ದು, ಏನ್ ಹೇಳ್ತೀರಾ ನೀವು? ಪ್ರಾಣಿ ಕಲ್ಯಾಣ ಮಂಡಳಿಯ ಸದಸ್ಯರಾಗಿದ್ದೀರಾ, ಏನು ಇದ್ರ ಬಗ್ಗೆ ಚರ್ಚೆ ಮಾಡ್ತೀರಾ? ಅಂದ್ರೆ ಹುಲಿಗಳಿಗೆ ವಿಷವನ್ನ ಇಟ್ಟು ಸಾಯಿಸಲಾಗಿದೆ ಅನ್ನುವಂತಹ ಮಾಹಿತಿ ಸದ್ಯ ಗೊತ್ತಿರುವಂತದ್ದು, ಏನ್ ಹೇಳ್ತೀರಾ?
ನೋಡಿ, ಇದು ಎರಡು ಕಾನೂನು ಕಾಯ್ದೆಯಲ್ಲಿ ಇದು ತುಂಬ ಅಪರಾಧ ಆಗುತ್ತೆ. ಒಂದು ವನ್ಯಜೀವಿ ಸಂರಕ್ಷಣೆ ಕಾಯ್ದೆ 1972, ಮತ್ತು Prevention of Cruelty to Animals Act PC Act 1960, ಎರಡು ಇದ್ರಲ್ಲಿ ಸಹ ಬರುತ್ತೆ. PC Act 1960 ಬಂದು ಪ್ರಾಣಿ ಹಿಂಸೆ ಆಗಬಾರ್ದು. ಈಗ ಇನ್ನೊಂದು ಬಂದು ಮುಖ್ಯ ಕಾಯ್ದೆ ಬಂದು ಪಾಯ್ಸನ್ಸ್ ಆ್ಯಕ್ಟ್ ಇದೆ. ಪಾಯ್ಸನ್ಸ್ ಆ್ಯಕ್ಟಲ್ಲಿ ಬಂದು ಯಾವುದೇ ವಿಷ ಆಗಲಿ ಓಕೆ ಎಲ್ಲರಿಗೂ ಕೊಡಲಿಕ್ಕಿಲ್ಲ. ಆಧಾರ್ ಕಾರ್ಡ್ ಎಲ್ಲ ತಗೋ, ಯಾಕಂದರೆ ಮೊದಲೆಲ್ಲ 35 ವರ್ಷದಿಂದ 1990ರಲ್ಲೆಲ್ಲ ಮೆಟಾಸಿಡ್ ಕುಡಿದು ಕುಡಿದು ಎಲ್ಲ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು. ಅದಕ್ಕೆ ಇವಾಗ ಹೈ ಪಾಯ್ಸನ್ ಬಂದು ಆಧಾರ್ ಕಾರ್ಡು ಅದೆಲ್ಲ ಇದ್ದರೆ ಮಾತ್ರ ಅಂಥವ್ರಿಗೆ ಮಾತ್ರ ಕೊಡೋದು. ಇವಾಗ ಒಂದು ಮುಖ್ಯ ಅಂತ ಹೇಳ್ತೇನೆ, ಇವಾಗ 2020ರಿಂದ ಓಕೆ ಏನಾಗಿದೆ, ವನ್ಯಜೀವಿ ಸಂರಕ್ಷಣೆ ಕಾಯ್ದೆ Wild Life Protection Act 1972 ಅಡಿಯಲ್ಲಿ ವೈಲ್ಡ್ ಲೈಫ್ ವಾರ್ಡನ್ಗಳು ಮಾಡೋದಿದೆ. ಒಂದೊಂದು ಜಿಲ್ಲೆಯಲ್ಲೂ ಹಾನರರಿ ವೈಲ್ಡ್ ಲೈಫ್ ವಾರ್ಡನ್ ಅಂದರೆ ಅವರು ಚೀಫ್ ವೈಲ್ಡ್ ಲೈಫ್ ವಾರ್ಡನ್ಗೆ ಡೆಪ್ಯೂಟಿಯಾಗಿ ಕಾನೂನಲ್ಲೇ ಇದೆ. ಅವ್ರುಗಳೇನು ಮಾಡ್ತಾರೆ, ಆ ಜಿಲ್ಲೆಗಳಲ್ಲಿ ಓಕೆ ಮಾಹಿತಿ ಕೊಡೋದು ಪಬ್ಲಿಕ್ಕಿಗೆ ಎಲ್ಲ ಬಂದು, ಮತ್ತು ವಿಲೇಜ್ forest ಮಾನಿಟ್ರಿಂಗ್ ಕಮಿಟಿ ಅಂತೇಳಿದೆ. ಎಲ್ಲ ಜಿಲ್ಲೆಗಳಲ್ಲೂ ಗ್ರಾಮಾಂತರ ಪ್ರದೇಶಗಳಲ್ಲಿ ಓಕೆ ಆ ಹಳ್ಳಿಗಳಲ್ಲಿ ಓಕೆ ಒಂದು ಜಾಗೃತಿ ಮೂಡಿಸಿ ಓಕೆ ವನ್ಯಜೀವಿ ಜೊತೆಲಿ ಹೇಗಿರಬೇಕು ಎಲ್ಲ ಇದು ಮಾಡಬೇಕಿದೆ. ಇದು ಯಾವುದೂ ಇನ್ನೂ ಆಗಿಲ್ಲ.
ಅಂದ್ರೆ ಅಧಿಕಾರಿಗಳು ಎಲ್ಲೋ ಒಂದ್ ಕಡೆ ನಿರ್ಲಕ್ಷ್ಯ ವಹಿಸಿದ್ಕೋಸ್ಕರನೇ ಈಗ ಹುಲಿಗಳ ಸಾವು ಆಯ್ತು ಅಂತ ಹೇಳಿ ಹೇಳ್ತಾರೆ, ಹೇಗೆ ಅಂತ?
ನೋಡಿ, ಅಧಿಕಾರಿನೂ ಜವಾಬ್ದಾರಿ ಆಗ್ತಾರೆ. ಯಾಕಂದರೆ ಸಂರಕ್ಷಣೆ ಇರೋದು ಅವ್ರ ಕೈಲಿ. ಯಾಕಂದರೆ ರೆವೆನ್ಯೂ forest ಬೌಂಡ್ರಿ ಈ ಕಡೆ ಸೈಡು, ಊರ ಕಡೆ ರೆವೆನ್ಯೂ ಸೈಡ್ ಬಂದು ಪೊಲೀಸವ್ರು ಬರ್ತಾರೆ, ಮತ್ತು ಎಲ್ಲ ಬೇರೆ ಬೇರೆ ಇದು ಬರ್ತಾರೆ. ಕಾಡು ಒಳಗೆ ಅಂತ ಹೋದಾಗ ಏನಾಗುತ್ತೆ, ಅದು ಸ್ವಾಧೀನ ಬಂದು ಅರಣ್ಯ ಇಲಾಖೆದಾಗ್ತದೆ. ಸೊ ಇವಾಗ ಹೇಗೆ ಒಂದು ಕಾಡೊಳಗೆ ಇಲ್ಲ ಬಫರ್ ಝೋನ್ ಇರಲಿ, ಅಲ್ಲೆಲ್ಲ ಮಾಹಿತಿ ಕೊಡಬೇಕು. ಮತ್ತು ಇನ್ನೊಂದು ನಾನು ಹೇಳೋದ್ನಲ್ಲ, ಇವಾಗ ವೈಲ್ಡ್ ಲೈಫ್ ವಾರ್ಡನ್ಗಳು ಇಲ್ದೋದೆ ಮತ್ತು ಇನ್ನೊಂದು ಜಾಗೃತಿಗಳು ಕಡಿಮೆ ಇಲ್ದೋದೆ ಏನಾಗ್ತಿದೆ, ಜನರು ಏನು ತಿಳ್ಕೊಂಡಿದ್ದಾರೆ, ನಾನು ಏನೇ ಮಾಡಿದ್ರು ತಪ್ಪಿಸ್ಕೋಬೋದು ಅಂತೇಳಿ. ಇವಾಗ ಜನರು ನೋಡಿ ಇದಾಗ್ತಾರೆ ನೋಡಿ, ಅವ್ರಿಗೆ ಅಷ್ಟೊಂದು ಧೈರ್ಯ ತುಂಬಿದವ್ರು ಯಾರು? ಮುಖ್ಯ ಪ್ರಶ್ನೆ ಅದೇ, ಅಷ್ಟೊಂದು ಧೈರ್ಯ ತುಂಬಿದವ್ರು ಯಾರು? ಹೆಂಗೆ ಅದು ಹುಲಿಗೊಂದು ವಿಷ ಹಾಕೋಕ್ಕಾಗುತ್ತೆ? ಹುಲಿ ಬಂದು ನ್ಯಾಷನಲ್ ಅನಿಮಲ್ ಆಫ್ ಇಂಡಿಯಾ. ಮತ್ತು ನಮ್ಮ ದುರ್ಗ ಹಿಂದೂ ಧರ್ಮದಲ್ಲಿ ಹುಲಿ ಬಂದು ತುಂಬ ಮಹತ್ತರವಾದ ಪಾತ್ರ ಇದೆ. ಆದಿ ಶಂಕರಾಚಾರ್ಯ ಜೊತೆಲೂ ಒಂದು ಹುಲಿ ಇದೆ. ಓಕೆ, ಅಯ್ಯಪ್ಪ ಸ್ವಾಮಿ ತಗೊಂಡ್ರು ಅದು ಹುಲಿ ಇದೆ. ಓಕೆ, ಅಂತ ಒಂದು ಇದು. ಮತ್ತು ನ್ಯಾಷನಲ್ tiger ಕನ್ಸರ್ವೇಷನ್ ಅಥಾರಿಟಿ ಏನು ಮಾಡ್ತಾಯಿದೆ ಇವಾಗ ಕಮಿಟಿ ಮಾಡಿದಾರಪ್ಪ. ನಮಗೆ ಕಮಿಟಿಗಿಂತ ಮುಖ್ಯ ಬಂದು ಅವ್ರನ್ನು ಯಾರು ವಿಷ ಹಾಕಿದ್ರು ಅವ್ರನ್ನ ಹಿಡಿದು ಕಾನೂನು ಪ್ರಕಾರ ತೀವ್ರವಾದ ಶಿಕ್ಷೆ ಕೊಡಬೇಕು. ಓಕೆ, ಈ ಥರ ಒಂದು ವಿಷ ಹಾಕಿ ಇದು ಮಾಡಿದಾರನ್ನ ಅಂದರೆ ಓಕೆ, ಏನು ರೀಸನು?
ಆಮೇಲೆ ಹೇಳಿ ಕೇಳಿ ಚಾಮರಾಜನಗರ ಮಲೆಮಹದೇಶ್ವರ ಬೆಟ್ಟ ಅಂತ ಹೇಳಿದ್ರೆ ಹುಲಿಯನ್ನ ಪೂಜೆ ಮಾಡ್ತಾರೆ ಅಲ್ಲಿ.
ಹೌದು
ಅಂತ ಒಂದು ಸ್ಥಳದಲ್ಲೇ ಈ ರೀತಿಯಾದಂತಹ ಹುಲಿಗಳ ಮಾರಣ ಹೋಮ ಆಗುತ್ತೆ ಅಂತಂದ್ರೆ ಇದು ಏನು ಅರ್ಥ ಅಂತ ಹೇಳಿ
ನೋಡಿ, ಚಾಮರಾಜನಗರದಲ್ಲಿ ತುಂಬ ವನ್ಯಜೀವಿದು ತುಂಬ ವೈಲೇಷನ್ ಆಗ್ತಾ ಇದೆ. ಅಂದರೆ ಇದು ಏನು ಕಾಡಂದಿಗಳದ್ದು ಅದು ಇದು ಎಲ್ಲ ಇದು ಮಾಡಿಬಿಟ್ಟು ಹಸುಗಳಿಗೆ ಫ್ರೂಟ್ ಬಾಂಬ್ ಅಂತೇಳಿ ಇತ್ತು. ಕಾಡಂದಿ ಹಂಟಿಂಗಿಗೆ ಅಂದ್ಬಿಟ್ಟು ಅದು ಬಾಂಬ್ ಬಿಟ್ಟಂದ್ರೆ ಇದಾಗುತ್ತೆ, ಅದನ್ನ ಹಸುಗಳು ತಿಂದು ಬಾಯೆಲ್ಲ ಸ್ಫೋಟ ಆಗಿ ಇದಾಗಿತ್ತು. ಓಕೆ, ಅದ್ರ ಜೊತೆಯಲ್ಲಿ ಇವಾಗ ಈ ಥರ ಹುಲಿಗಳದ್ದು ಅದು ಇದೆಲ್ಲ ಇದು ಮಾಡ್ದ ಅಂದರೆ ತುಂಬ ಇದಾಗ್ತದೆ. ಯಾಕಂದರೆ ಕಾಯ್ದೆಯಲ್ಲಿ ಸಂರಕ್ಷಣೆ ಇದೆ, wild life crime control bureau ಇದೆ.
ಹಾಗಿದ್ರೆ ಈಗ ಹುಲಿಯನ್ನ ಸಾಯಿಸಿದ್ದಾರೆ ಅಂತ ಹೇಳಲಾಗ್ತಿದೆ, ಅವ್ರಿಗೆ ಏನೆಲ್ಲ ಶಿಕ್ಷೆಗಳಾಗ್ಬೋದು ಕಾನೂನು ರೀತಿಯಲ್ಲಿ, ಏನ್ ಹೇಳ್ತೀರ ಅದಕ್ಕೆ?
ನೋಡಿ, ಇದು ನಾನ್ ಬೈಲೇಬಲ್ ಅಫೆನ್ಸ್ ಆಗ್ತದೆ forest ಇದರಲ್ಲಿ, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಇದರಲ್ಲಿ. ಮತ್ತು ಇನ್ನೊಂದು ಬಂದು ಇವ್ರಿಗೆ ಯಾವುದೇ ಕಾರಣಕ್ಕೂ ಬೈಲ್ ಕೊಡಬಾರ್ದು. ಓಕೆ, ನಾನ್ ಬೈಲೇಬಲ್ ಇದಾಕಿ ಇವರಿಗೆ ಒಳಗಡೆ ಇದು ಹೆಂಗಿಂದ ಬಂತು, ಏನು ಇದಾಯ್ತು ಅಂತೇಳಿ ಇದು ಮಾಡಬೇಕು, ಶಿಕ್ಷೆ ತೀವ್ರವಾಗಿ ಆಗಬೇಕು. ಮತ್ತು ಇನ್ನೊಂದು ಬಂದು ಅಧಿಕಾರಿಗಳು ಓಕೆ ಮೇಯ್ನ್ ಬಂದು ಜಾಗೃತಿಯನ್ನು ಮೂಡಿಸ್ಬೇಕು. ಜಾಗೃತಿ ಮೂಡುತ್ತಲ್ಲ, ಜನರು ಏನು ತಿಳ್ಕೊಳ್ತಾರೆ, ಬಫರ್ ಝೋನಲ್ಲಿರೋರು ಓಕೆ ಹುಲಿ ಬಂತ ನೋಡ್ರಿ, ಯಾವುದೇ ಪ್ರಾಣಿ ಆಗಲಿ ನೋಡಿ ಯಾರಿಗೂ ಏನು ಮಾಡಲ್ಲ. ನಾವುಗಳು ತಂಟೆ ಮಾಡಿದ್ರೆ ನಾವು ನೋಡ್ದೆ ಇವಾಗ ನಮ್ಮ ಮಹಿಳೆಯರು ಉತ್ತ ಪೂಜೆ ಎಲ್ಲ ಮಾಡ್ತಾರೆ. ಅವಾಗ ಹಾವು ಬಂದ ಅಂದರೆ ನಾಗಪ್ಪ ಬಂದು ಅದು ಪಾಟಿಗೆ ಅದು ಹೊಂಟೋಗ್ಬಿಡುತ್ತೆ. ಯಾವ ಪ್ರಾಣಿನಾಗಲಿ ಏನೋ ಕೆಣಕ್ದು ಹೋದ್ರೆ ಇದಾಗ ನಾವು ಉತ್ತ ಕೈ ಹಾಕ್ತಾನೆ ಬುಸ್ ಅದು ಕಚ್ಚೆ ಕಚ್ಚುತ್ತೆ, ನೀನು ಯಾಕೆ ಇದು ಬರ್ತೀಯಾ? ಓಕೆ, ಇವಾಗ ವೈಲ್ಡ್ ಲೈಫ್ ವನ್ಯಜೀವಿ ಫೋಟೋಗ್ರಾಫರ್ಸ್ ಇರ್ತಾರೆ. ವನ್ಯಜೀವಿ ಫೋಟೋಗ್ರಾಫರ್ಸ್ಗೆ ಏನಾರು ಹುಲಿ ಆಗಲಿ ಸಿಂಹ ಆಗಲಿ ಅಟ್ಯಾಕ್ ಮಾಡೋರು ನೋಡಿದ್ದೀರಾ? ಯಾಕೆ? ಅವ್ರಿಗೆ ವನ್ಯಜೀವಿಗಳ ಬಗ್ಗೆ ಗೊತ್ತಿದೆ. ಇವಾಗ ನಾವು ಬಸ್ಸಲ್ಲಿ ಹೋಗ್ತೀವಿ ರೀ, ಬಸ್ಸಲ್ಲಿ ಹೋದಾಗ ಲೇಡೀಸ್ದು ಮುಂದೆ ಜಾಗ ಇರುತ್ತೆ. ನಾವು ಹಿಂದೆ ನಿಂತ್ಕೊಂಡ್ರೆ ಪರವಾಗಿಲ್ಲ, ಲೇಡೀಸು ಮುಂದೆ ಹೋದಂದ್ರೆ ಏನಾಗುತ್ತೆ, ಸ್ವಲ್ಪ ಆ ಕಡೆ ಹೋಗ್ರಿ ಅಂತಾರೆ ಲೇಡೀಸ್. ಯಾಕೆ? ಒಂದು ಪರ್ಸ್ನಲ್ ಸ್ಪೇಸ್ ಇದೆ, ಒಂದು ಡಿಸ್ಟೆನ್ಸ್ ಇದೆ. ನಮ್ಮ ಕೊರೋನಾ ಟೈಮಲ್ಲಿ ಇತ್ತಲ್ಲ ಸೋಷಿಯಲ್ ಡಿಸ್ಟೆನ್ಸ್, ಆ ಥರ ಎಲ್ಲ ಒಂದು ಜೀವಿಗಳಿಗೂ ಒಂದು ಸೋಷಿಯಲ್ ಡಿಸ್ಟೆನ್ಸ್ ಇದೆ. ಅದು ಇದು ಮಾಡ್ದೆ ಅಂದರೆ ಏನಾಗುತ್ತೆ, ಅವರು ಓಕೆ ಎಚ್ಚರಗೊಂಡ್ಬಿಟ್ಟು ಏ ಯಾಕಪ್ಪ ಏನೋ ಅಟ್ಯಾಕ್ ಮಾಡ್ತಾರೆ ಅಂದ್ಬಿಟ್ಟು ಪ್ರಾಣಿಗಳು ಇದು ಮಾಡ್ತವೆ. ಹೆಂಗೆ ಮಹಿಳೆಯರು BTS ಬಸ್ಸಲ್ಲಿ ಲೇಡೀಸ್ ಇರೋ ಕಡೆ ನೀವು ಹೋಗಿ ಮುಂದೆ ನಿಂತ್ಕೊಂಡ್ರೆ ಗಂಡಸಿಗೆ ಹೋಗ್ರಿ ಆ ಕಡೆ, ಏನು ಇಲ್ಲೇ ಬರ್ತೀರಾ ಮೈ ಮೇಲೆ ಬೀಳಕ್ಕಂತ ಹೇಳ್ತಾರೆ. ಓಕೆ, ಯಾಕೆ ಒಂದು ಪ್ರೈವಸಿ ಸ್ಪೇಸ್ ಇದೆ, ಆ ಸ್ಪೇಸ್ ದಾಟ್ಬಿಟ್ರೆ ಏನಾಗುತ್ತೆ, it feels like ಅವ್ರನ್ನ ಅಟ್ಯಾಕ್ ಮಾಡ್ದಂಗೆ ಆಗುತ್ತೆ. ಪ್ರಾಣಿಗಳು ಅಷ್ಟೇ, ಇದರಿಂದ ಇದು ಮಾಡಿದ್ರೆ ಅಟ್ಯಾಕ್ ಮಾಡ್ದಂಗೆ ತಿಳ್ಕೊಂಡು ಇದು ಮಾಡಿದೆ. ಅದಕ್ಕೆ ಜನರು ಅದು ನಾವು ನೋಡಿಕೊಂಡು ಓಕೆ ಇದು ಮಾಡ್ಬೇಕು. ಇವ್ರು ಏನು ಮಾಡಲ್ಲ, ಏನೂ ಇದಿಲ್ಲ. ಓಕೆ, ಏನಾರ ಇದಾಯ್ತಂದ್ರೆ ಇವಾಗ ಇಲ್ಲೂ ನಾಯಿಗಳಿಗೂ ವಿಷ ಹಾಕಿ ಸಾಯಿಸಿದ್ದಾರೆ, ಹುಲಿಗಳಲ್ಲ ನಾಯಿಗಳಿಗೂ ವಿಷ ಹಾಕಿ ಸಾಯಿಸಿದ್ದಾರೆ. ವಿಡಿಯೋ ಒಂದು ವೈರಲ್ ಆಗಿದೆ, ಏನು ವಿಷ ಕುಡಿಸ್ಬಿಟ್ಟು ಇದು ಮಾಡಿದ್ದಾನೆ.
ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಪ್ರಾಣಿಗಳನ್ನ ಕೂಡ ಬೇಟೆಯಾಡುವಂಥದ್ದು, ಸಾಯಿಸುವಂಥದ್ದು, ಅಂದ್ರೆ ಅದರಲ್ಲೂ ಕೂಡ ಹುಲಿ ಮತ್ತೆ ಆನೆಗಳು ಹೆಚ್ಚು ಇರುವಂತದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಮತ್ತೆ ಹುಲಿಗಳ ಸಂಖ್ಯೆ ನಶಿಸ್ತಾ ಇದೆ.
ಹೌದು ಹೌದು ಹೌದು.
ಇಂಥ ಸಂದರ್ಭದಲ್ಲಿ ಈ ರೀತಿಯಾದ ಘಟನೆಗಳು ಸರ್ಕಾರ ಯಾವ ರೀತಿ ಮುನ್ನೆಚ್ಚರಿಕೆ ವಹಿಸಬೇಕು ಅಂತ ಹೇಳ್ತೀರಾ?
ನೋಡಿ, ಎಲ್ಲ ಕಾನೂನಲ್ಲಿ ಎಲ್ಲ ಇದೆ ರೀ. Implementation at the ground level 0. ಇವಾಗ ಕಾಡೊಳಕ್ಕೆ ಹೋಗ್ಬಾರ್ದು ಅಂತೇಳಿದೆ, ಹೆಂಗ್ ಹೋದ್ರಪ್ಪ ಕಾಡೊಳಕ್ಕೆ? ಹುಲಿ ಇರೋ ಕಡೆ ಹೋಗ್ಬಾರ್ದು, ಹುಲಿ ಇರೋ ಕಡೆ ಇವ್ರೇನು ಇಲಿ ಹಿಡಿಯಕ್ಕೆ ಹೋದ್ರಪ್ಪ ಜನರು? ನಾನು ಅದೇ ಕೇಳೋದು, ಹುಲಿ ಇರೋ ಕಡೆ ಇವ್ರು ಯಾಕೆ ಹೋಗ್ಬೇಕು? ನಾಳೆ ದಿನ ಇವ್ರಿಗೆ ಏನಾರು ಕೊಂದಿದೆ ಅಂದ್ರೆ ಯಾರು ಇದು? ಜನರಿಗೆ ನೋಡಿ, ಇವಾಗ ಹೆಂಗೆ ಮಕ್ಕಳು ನಾವು ಸಣ್ಣ ವಯಸ್ಸಲ್ಲಿ ಇರ್ಬೇಕಂದ್ರೆ ಅವಾಗ ಟ್ರಾಫಿಕೇ ಇರಲಿಲ್ಲ ಏನು. ಅವಾಗ ಹೇಳೋರು 80ನೇ ಇಸ್ವಿಯಲ್ಲಿ ರೋಡ್ ದಾಟಬೇಕಂದ್ರೆ ಅಕ್ಕಪಕ್ಕ ನೋಡ್ಕೊಂಡು ಯಾರ್ಯಾರು ಕೈ ಹಿಡ್ಕೊಂಡು ದಾಟಂದ್ರೆ ಆ ಟೈಮಲ್ಲಿ ಏನು ಟ್ರಾಫಿಕ್ ಇರಲಿಲ್ಲ. ಯಾಕೆ? ಅದು ಒಂದು ಪೋಷಕರ ಒಂದು ಜವಾಬ್ದಾರಿ, ಮಕ್ಕಳು ಟ್ರಾಫಿಕಲ್ಲಿ ರೋಡ್ ರಸ್ತೆ ದಾಟ್ಬೇಕು ಹೆಂಗೆ ಅಂತೇಳಿ. ಏ ಹೆಂಗಾರು ಮಗ ಹೆಂಗಾರು ಹೋಗು, ಏನು ತೊಂದರೆ ಇಲ್ಲ ಅಂದ್ರೆ ಯಾರಾದ್ರು ಹೊಡ್ಬಿಟ್ಟು ಹೋಗ್ತಾನೆ. ಸೊ ಅದೇ ಥರನೇ ಕಾಡಲ್ಲೂ ಯಾರಿಗೂ ಟ್ರೆಸ್ ಪಾಸಿಂಗ್ ಇಲ್ಲ. ಹೆಂಗೆ ಇವರು ಒಳಗೋದ್ರು, ಹೆಂಗೆ ವಿಷ ಇಟ್ಟರು, ಓಕೆ, ಮತ್ತು ಏನು ಸರ್ವೆಲೆನ್ಸ್? ನಾಳೆ ದಿನ ಹುಲಿ ಹಿಡಿಯೋರು ಬೇಟೆಗಾರರು ಬಂದ್ಬಿಟ್ಟು ಅದನ್ನ ಏನೋ ಬಾಡಿ ಸಿಕ್ತು ಒಳ್ಳೇದಪ್ಪ, ಅದನ್ನ ಪೀಸ್ ಪೀಸ್ ಮಾಡಿಬಿಟ್ಟು ಮೂಳೆ ಹಲ್ಲು ಪಿಲ್ಲು ಚರ್ಮ ಅಂತೇಳಿ ಎಲ್ಲ ಎತ್ಕೊಂಡು ಹೋಗಿದೆ ಅಂದರೆ ಒಳ್ಳೆ ಟ್ರಾಫಿಕಿಂಗ್ ಆಗ್ತದೆ, ಪೋಚಿಂಗ್ ಆಗುತ್ತಲ್ಲಪ್ಪ. ಇದು ಬಾಡಿ ಸಿಕ್ಕಿದ್ಕಾಯ್ತಪ್ಪ. ಇದು ಇಂಥದ್ದು ಎಷ್ಟೋ ಆಗಿರಬೇಕು. ಇವರನ್ನೆಲ್ಲ ನೋಡ್ತಾ ಇದ್ದಾರೆ ಇವಾಗೆಲ್ಲ. ನೀವು ಮಾಧ್ಯಮ ಮಿತ್ರರು, ನೀವೆಲ್ಲ ಇದು ಮಾಡಿ, ನೀವು ಅಂದ್ರೆ ಇದು ಮಾಡಿದ್ಕೆ ಇವಾಗೆಲ್ಲ ಕಮಿಟಿ ಮಾಡಿ ಎಲ್ಲ ಇದು ಮಾಡ್ತಾ ಇದ್ದಾರೆ. ಮಂತ್ರಿಗಳು eshwar khandre ಒಳ್ಳೆ ಕೆಲಸ ಮಾಡ್ತಾರೆ, ಬಟ್ ಈ ಥರ ಎಲ್ಲ ಆಗೋದು ತುಂಬ ಇದು.
ಅಂದ್ರೆ ಹಸುವನ್ನ ಸಾಯಿಸಿದ್ಕೋಸ್ಕರ ಹುಲಿಗೆ ವಿಷ ಇಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಏನೇ ಆದ್ರೂ ಕೂಡ ತಪ್ಪು ತಪ್ಪೇ ಅಲ್ವಾ? ಇದನ್ನ ಯಾವ ರೀತಿಯಾಗಿ ನೀವು ಪ್ರಾಣಿ ಕಲ್ಯಾಣ ಮಂಡಳಿಯ ಸದಸ್ಯರಾಗಿ ಯಾವ ರೀತಿಯಾಗಿ ಇದನ್ನ ನೀವು ಖಂಡಿಸ್ತೀರಾ ಅಂತ?
ಹೌದು ನೋಡಿ, ಈಗ ನೋಡಿ, ಪಶು ಸಂಗೋಪನೆ ಇಲಾಖೆಯಿಂದ ರೈತರಿಗೆ ಹಸು ಇಲ್ಲ ಹೈನುಗಾರಿಕೆ ಮಾಡುವಂಥ ಯಾವುದೇ ಇದಾದರೆ ಸಹ ಕಾಂಪನ್ಸೇಷನ್ ಸರ್ಕಾರದಿಂದ ಕೊಡುತ್ತೆ. ಕಾನೂನನ್ನ ಯಾಕೆ ಕೈಗೆ ತಗೋಬೇಕು? ಇವಾಗ ನನಗೆ ಯಾರೋ ಹೊಡೆದ್ರೆ ಅಂದ್ಬಿಟ್ಟು ನನ್ನ ಅವನ್ನ ಎತ್ಬಿಟ್ಟೆ ಅಂದರೆ ಪೊಲೀಸವ್ರು ಸುಮ್ಮನೆ ಬಿಡ್ತಾರೇನ್ರಿ? ಹಾಫ್ ಮಾಡ್ರೆ ಇಲ್ಲ ಮರ್ಡರ್ ಕೇಸ್ ಹಾಕಿ ಒಳಗಡೆ ಹಾಕ್ತಾರೆ. ಓಕೆ, ಇದು ಹುಲಿ ಸಹ ಅಷ್ಟೇ ಆಯಿತು. ಓಕೆ, ಅದು ಪ್ರಕೃತಿಯ ನಿಯಮ. ಓಕೆ, ಪ್ರಕೃತಿಯ ನಿಯಮ ಎಲ್ಲ ಅದು ಬೇಟೆ ಆಡ್ತು, ಕೊಂದಿತು. ಓಕೆ, ಬಟ್ ಅದು ಹಸು ಏನಾರ ಇದಾಗಿದೆ ಅಂದರೆ, ಏನಾರ ಬೇರೆ ಇದಕ್ಕೆ ಅಂದರೆ ಸರ್ಕಾರ ಪಶುಸಂಗೋಪನೆ ಇಲಾಖೆಯವರು ಕಾಂಪನ್ಸೇಷನ್ ಕೊಡ್ತಾರೆ ರೈತರಿಗೆ, ಏನು ತೊಂದರೆ ಇಲ್ಲ. ಓಕೆ, ಅದಕ್ಕನ್ಬಿಟ್ಟು ಅದೇ ನೆಪ ಇಟ್ಕೊಂಡು ನೀನು ಕಾನೂನನ್ನ ಕೈಗೆ ತಗೊಂಡಂದ್ರೆ ಅದು ಸರಿ ಬರಲ್ಲ. ಯಾರೇ ಆಗಲಿ ನೋಡಿ, ಕಾನೂನಿಗೆ ಇದು ಮಾಡಬೇಕು, ಕಾನೂನು ಕೈಗೆ ತಗೊಳಂಗಿಲ್ಲ. ಮತ್ತು ಇನ್ನೊಂದು ಇದೇ ಇದು, ಓಕೆ, ಹುಲಿಗಳದ್ದು ಅದು ಇದೆ ಹೇಳಿದೆ, ಇನ್ನೊಂದು ಹೇಳಕ್ಕೆ ಬರ್ತೇನೆ ನೋಡಿ. ಓಕೆ, ಹುಲಿಗಳ ಸಂಖ್ಯೆ ಹೆಚ್ಚಾಗ್ತಿದೆ, ಅದರ ಸಂರಕ್ಷಣೆ ಓಕೆ, ಆರ್ಟಿಕಲ್ 51AG ನಮ್ಮ ಸಂವಿಧಾನ ಅಡಿಯಲ್ಲಿ ಎಲ್ಲರೂ ದಯಾ ತೋರಿಸ್ಬೇಕು ಪ್ರಾಣಿಗಳಿಗೆ, ವನ್ಯಜೀವಿಗಳಿಂದ. ಆರ್ಟಿಕಲ್ 48 ನಮ್ಮ ಸಂವಿಧಾನದಲ್ಲಿ ಏನಾಗುತ್ತೆ, ರಾಜ್ಯ ಸರ್ಕಾರ ಸಹ ಇದು ಮಾಡಬೇಕು. ಬಟ್ಟು ಸುಮಾರು ಕಡೆ ಇದಾಗ್ತಾ ಇಲ್ಲ, ಕೊಂದು ಬಿಡೋದು ನೋಡಿ, ಈ ಥರ ಎಲ್ಲ ಮಾಡಲಿಕ್ಕೆ ಬರಲ್ಲ. ಯಾರು ಸಹ ಆಗಲಿ ಕಾನೂನನ್ನ ಕೈಗೆ ತಗೊಳಂಗಿಲ್ಲ. ಓಕೆ, ರೈತರಾಗಲಿ ನೋಡಿ, ನಿಮ್ಮ ಹಸುಗಿದೆ ಆಯಿತಾ, ಪಶುಸಂಗೋಪನಾ ಇಲಾಖೆಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರು ಅದೇನಿದೆ ಅದು ಕಾಂಪನ್ಸೇಷನ್ ಕೊಡ್ತಾರೆ. ಅದು ಕಾನೂನು ಅದು ಇದು ಏನಪ್ಪ, ಹುಲಿ ದಾಳಿ ಮಾಡಿಬಿಡುತ್ತೆ ಅಂದ್ಬಿಟ್ಟು ಹುಲಿನ ಯಾಕೆ ಕೊಲ್ಲಬೇಕು? ಕಾನೂನ ಕೈಗೆ ತಗೊಳಂಗಿಲ್ಲ. ಅಧಿಕಾರಿಗಳಿಗೆ ಇದು ಮಾಡಿ, ಇದು ಇದು ಮಾಡಿದ್ರೆ ಆಯಿತು. ಈ ಥರ ಎಲ್ಲ ಇದು ಮಾಡೋದಂದ್ರೆ ಏನಾಗುತ್ತೆ, ನಾವು ತುಂಬ ಇದಾಗ್ತೀವಿ. ಮತ್ತು ಅರಣ್ಯ ಇಲಾಖೆ ಅವರು ಓಕೆ ಅವ್ರನ್ನ ಹಿಡಿಲೇಬೇಕು, ಅದು ಏನಿದೆ ಅದು ಶಿಕ್ಷೆ ಆಗಲೇಬೇಕು. ಯಾಕಂದರೆ ಅಂಥ ಒಂದು ವಿಷ ಹಾಕ್ಬಿಟ್ಟು ಇದು ಮಾಡೋದು, ಇದು ನೋಡಿ, ಇದು ವಿಷ ಹಾಕೋದು ಹುಲಿ ಒಂದೇ ಅಲ್ಲ ರೀ, ಇನ್ನೊಂದು ನೋಡಿ, ನಾವು ಇಲ್ಲೇನು ಮಾಡ್ತೀವಿ ಸಿಟಿಗಳಲ್ಲಿ, ಓಕೆ, ವಿಷ ಇಲಿ ಪಾಷಾಣ ಅಂದ್ಬಿಟ್ಟು ಇಲಿ ತಿಂದಿರ ಹಾಕ್ಬಿಟ್ಟು ಇಲಿನ ಸಾಯಿಸ್ಬಿಡ್ತೀವಿ. ಅದನ್ನ ಹೊರಗಡೆ ಬಿಟ್ಟ ಅಂದರೆ ಅದು ಗೂಬೆ ಬೇರೆ ವನ್ಯಜೀವಿಗಳೆಲ್ಲ ಇದೆ, ಓಕೆ, ಅದು ತಿನ್ನಂದ್ರೆ ಅದು ಸಾಯುತ್ತೆ, ಬಟ್ ಏನು ಗೊತ್ತಾಗಲ್ಲ ಅಷ್ಟೇ. ಅದಕ್ಕೆ ಪಾಯ್ಸನ್ಸ್ ಆ್ಯಕ್ಟಲ್ಲಿ ಬಂದು ವಿಷವನ್ನು ಅಲ್ಲಲ್ಲಿ ಎಸಿಬಾರ್ದು, ಅದನ್ನ ಡಿಸ್ಪೋಸಿಂಗ್ ಇದೆ, ತುಂಬ ಇದೆ. ಜಿಲ್ಲಾಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಅಲ್ಲಿ ಜಿಲ್ಲಾ ಪ್ರಾಣಿ ಕಲ್ಯಾಣ ಮಂಡಳಿ ಇದೆ ಚಾಮರಾಜನಗರ ಜಿಲ್ಲೆ. ಓಕೆ, ಚಾಮರಾಜನಗರ ಜಿಲ್ಲಾಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಓಕೆ, ನಾವು ಲಾಸ್ಟ್ ಟೈಮ್ ಸಹ ಅದು ಸ್ಫೋಟ ಆದಾಗ ಓಕೆ ಜಿಲ್ಲಾಧಿಕಾರಿಗೆ ಮತ್ತು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಸೀನಿಯರ್ IAS ಅವ್ರಿಗೂ ಟ್ವೀಟಲ್ಲಿ ಕೇಳಿದ್ವಿ, ಏನ್ರಿ ಮಾಡ್ತಾ ಇದ್ದೀರಾ ಕಾನೂನು ನೋಡಿ ಬೇಟೆಗಳಾಡ್ತಾರೆ, ಏನು ಕಾಡಂದಿಗೆ ಬಂದು ಬೇಟೆಯಾಡೋದು, ವನ್ಯಜೀವಿ ಸಂರಕ್ಷಣೆ ಕಾಯ್ದೆಯಲ್ಲಿ ಲಾಸ್ಟಲ್ಲಿ ಇದು ಬೇಟೆಯಾಡ್ಲಿಕ್ಕೆ ಇವರು ಬೇಟೆಯಾಡೋಕ್ಕೆ ಪರ್ಮಿಷನ್ ಕೊಟ್ಬಿಟ್ಟಾರೆ, ಜನರಿಗೆ ಇವರೇ ಧೈರ್ಯ ತುಂಬ್ತಾ ಇದ್ದಾರೆ, ಏನಾರ ಮಾಡ್ಕೊಳ್ರಿ ಅಂದ್ಬಿಟ್ಟು. ಇದೆಲ್ಲ ತುಂಬ ತಪ್ಪು. ಅಧಿಕಾರಿಗಳು ಜವಾಬ್ದಾರಿ ಪಬ್ಲಿಕ್ಕಿಗೆ ಕೊಡಬೇಕು, ಹೆಂಗೆ ನೀವು ನಿಮ್ಮ ನಿರ್ಲಕ್ಷ್ಯತೆಯಿಂದ ಈ ಥರ ಇದಾಗ್ತಾ ಇದೆ ಅಂದ್ಬಿಟ್ಟು ಇದು ಅಧಿಕಾರಿಗಳು ಇದು ಹೊಣೆ.
Yes sir, thank you sir. ಇದಿಷ್ಟು ಅರುಣ್ ಪ್ರಸಾದ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.